ಮೇಲೆ ಕೆಲ್ಸ ನೋಡಂದ್ರೆ ಕಲರ್.
ಏ ಬರ್ತದು.
ಹ್ಮ್ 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 ತುಂಬಲಿ ಜಾಫರ್. ಈ ಕಬ್ಬಿಂದ ಎಷ್ಟು ವಾಸನೆ ಅದ ಅಂತ ಇದು ಕೆಮಿಕಲ್ ನೀರ್ದು ಇಷ್ಟು ಗಲೀಜ್ ಅಂದ್ರೆ ಗತಿ ಏನು?
ಕೆಮಿಕಲ್ ಗಾಡಿ ಗಲೀಜ್ ರೀ ಸರ್ ಇದು.
ಇದ್ರಾಗ ಹೆಚ್ಚಿಗೆ ಶುದ್ಧ ಯೂಸ್ ಮಾಡ್ತಾರೆ ಸರ್.
ಹಾ, ಶುದ್ಧ ಯೂಸ್ ಮಾಡ್ತಾರ ಅದಕ್ಕಾಗಿ.
ಶುದ್ಧ ಶುದ್ಧ ಹಾಂ, ಗಂಧ ಗಂಧಕ್ಕೆ ಗಂಧಕ್ಕೆ ಅಂತ ಇರ್ತದ.
ಹಾಂ ಹಾಂ
ಆ ಗಂಧಕ್ಕೆ ಯೂಸ್ಲಿಂದ ಕಲರು ಪೂರ ಇದಾಯ್ತದ.
ಹಾಂ ಇಷ್ಟು ವಾಸನೆ ಬರ್ತದೆ ಕಬ್ಬಿಂದು.
ಹಾಂ, ಇನ್ನ ಇನ್ನ ಹೈ ಇನ್ನ ಬರ್ತೇನೆ.
ಇನ್ನ ಇಲ್ಲೇನಿಲ್ಲ ಇದು ವಾಸನೆ ಇದು.
ಇದು ಬರೀ ಪಕ್ಕ ಪ್ಯೂವರ್ ಅದೇ ನೀರದ, ಇದು ಗಲೀಜ್ ನೀರೇ, ಯಾವುದು ನೀರು
ಹಾಂ, ಎಲ್ಲಿ
ಗಲೀಜ್ ಪ್ಯೂರ್.
ಮಿಕ್ಸಪ್ ಇಲ್ಲ ಇದಕ್ಕೆ. ಗುಲ್ಬರ್ಗಾ ಜಿಲ್ಲಾ ಚಿಂಚೋಳಿ ತಾಲೂಕಿನಲ್ಲಿ ಮುಲ್ಲಾಮಾರಿ ಏತ್ ನೀರಾವರಿ ಡ್ಯಾಮ್ ಇದೆ. ಆ ಡ್ಯಾಮಿನಿಂದ ಇಡೀ ಈ ಭಾಗದ ಡ್ಯಾಮಿನಿಂದ ನೀರನ್ಕರ ಇಡೀ ಚಿಂಚೋಳಿ ಬ್ರಿಡ್ಜ್ನಿಂದ ಆಯ್ದು ಇಡೀ ಕಾಗಿಣಾ ಡ್ಯಾಮಿಗೆ ಹೋಗಿ ತಲುಪ್ತಕ್ಕಂಥ ಈ ನೀರನ್ನ ಚಿಂಚೋಳಿ ಬ್ರಿಡ್ಜ್ ಆಚೆ ಕಡೆ ಮಾತ್ರ ಒಳ್ಳೆ ನೀರಿದೆ, ತಿಳಿ ನೀರಿದೆ, ಚಲೋ ನೀರಿದೆ. ಈ ನೀರನ್ನ ದನ ಕರುಗಳು ಕುಡಿತಾವ, ಎತ್ತುಗಳು ಕುಡಿತಾವ, ಎಮ್ಮೆಗಳು ಕುಡಿತಾವ, ಕುರಿಗಳು ಕುಡಿತಾವ, ಪ್ರಾಣಿ ಪಕ್ಷಿಗಳು ಕುಡಿತಾವ, ಕೋಳಿಗಳು ಕುಡಿತಾವ, ಮನುಷ್ಯರು ಕೂಡ ಕುಡಿಯೋಕೆ ಈ ನೀರನ್ನ ಉಪಯೋಗ ಮಾಡ್ತಾ ಇದೀವಿ. ಇವತ್ತು ಎಣ್ಣೆ ಕೂಡ ಬೆಳೆಗಳಿಗೆ ಎಣ್ಣಿನ ಔಷಧ ಹೊಡ್ತಕ್ಕಂಥ ರೀತಿಯಲ್ಲಿ ಕೂಡ ಈ ನೀರನ್ನು ಉಪಯೋಗ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನು ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟರಿ ಏನಿದೆ, ಎಥನಾಲ್ ಫ್ಯಾಕ್ಟರಿ ಮೂಲಕ ನೀರ್, ಕೆಮಿಕಲ್ ನೀರ್, ಗಲೀಜ್ ನೀರ್, ಈ ಫ್ಯಾಕ್ಟರಿ ನೀರ್ ಅನ್ಕರ ಇಡೀ ನೇರವಾಗಿ ತಂದು ಹಳ್ಳಕ್ಕೆ ಬಿಟ್ಟಿದ್ದಾರೆ. ಹಳ್ಳಕ್ಕೆ ಬಿಟ್ಟು ಬೇಜವಾಬ್ದಾರಿತನ ನಿಂತು ಕಾಗಿಣಾ ನದಿಗೆ ಹೋಗಿ ತಲುಪ್ತದ, ಸೇಡಂ ತನಕ ಈ ನೀರನ್ನ ಹೋಗ್ತದ. ಇಲ್ಲಿ ನಾವು ಪೋಲಕ್ಪಳ್ಳಿ ಬ್ರಿಡ್ಜಿನ ಹತ್ರ ನಿಂತು ನಾವು ಮಾತಾಡ್ತಾ ಇದ್ದೀವಿ. ಇಲ್ಲಿ ನೀರಿನ ಕರ ಕೆಂಪ ಕರ್ರಗ ಕರ್ರಗ ಕಲಾರನ್ನ ಆಗಿದೆ ಈ ನೀರು. ಉಸುಕನ್ಕರ ಕೂಡ ಇವತ್ತು ಕೆಮಿಕಲ್ ನೀರನ್ನ ಮಿಕ್ಸ್ ಆಗಿರ್ತಕ್ಕಂಥ, ಇದು ಕೆಮಿಕಲ್ ಇರ್ತಕ್ಕಂಥ ಕೂತಿರ್ತಕ್ಕಂಥ ಈ ಉಸುಕು ಜಿಗಿ ಜಿಗಿ ಆಗ್ತಾ ಇದೆ. ಇದು ಕೆಮಿಕಲ್ ನಿಂತ ಕಾಣ್ತಕ್ಕಂಥದ್ದು, ಇದು ಗಲೀಜ್ ಅಂತಕ್ಕಂಥ ಮಾತನ್ನ ಹೇಳಕ್ ಆಗ್ತಿದೀವಿ. ಹಾಗಾಗಿರೋ ದನಗಳಿಗೆ, ಎತ್ತುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ ಜೀವಕ್ಕೆ ದೋಖ ಆಗ್ತಕ್ಕಂಥದ್ದು, ಜೀವಕ್ಕೆ ಅಪಾಯ ಆಗ್ತಕ್ಕಂಥ ವಾತಾವರಣ ಇವತ್ತು ನಾವು ಕಾಣ್ತಾ ಇದೀವಿ. ಕೆಟ್ಟ ಆ ಒಂದು ಕರಾಳಾಗಿರ್ತಕ್ಕಂಥದ್ದು ಅನಿಸ್ತಾ ಇದೆ. ಕೆಟ್ಟ ಜನರಿಗೂ ಕೂಡ ಇಲ್ಲಿ ಭಯಾನಕವಾಗಿರ್ತಕ್ಕಂಥ ವಾತಾವರಣ ಕಾಣ್ತದೆ. ಇಲ್ಲೆಲ್ಲ ಜನರು ಕೂಡ ಇದನ್ನು ಭಯಪಟ್ಟು ಮಾತಾಡ್ತಕ್ಕಂಥ ಪರಿಸ್ಥಿತಿ. ಚಿಂಚೋಳಿ ತಾಲೂಕಿನಲ್ಲಿ ಯಾರು ಹೇಳೋರು ಕೇಳೋರಿಲ್ಲ ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟರಿಗೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಹಾಗಾಗಿರೋದ್ರಿಂದ ತಕ್ಷಣವೇ ಇದ್ರ ಬಗ್ಗೆ ಆ ಕೆಮಿಕಲ್ ಗಲೀಜ್ ನೀರು ಬಿಡ್ತಕ್ಕಂಥದ್ದಿದೆ, ಈ ಹಳ್ಳಕ್ಕೆ ಬಿಡ್ತಕ್ಕಂಥ ನೀರು ತಡೆಗಟ್ಟಬೇಕು. ಆ ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ಜಾರಿ ಮಾಡಬೇಕು. ತಹಸೀಲ್ದಾರರು, ಅಸಿಸ್ಟೆಂಟ್ ಕಮಿಷನರು, ಜಿಲ್ಲಾಧಿಕಾರಿಗಳು ತಕ್ಷಣವೇ ವೀಕ್ಷಣೆ ಮಾಡ್ಬೇಕು ಈ ನೀರನ್ನ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀವಿ. ಅದ್ರ ಜೊತೆಗೆ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೀವಿ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನೀರಾವರಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ಕೂಡ ಸಿದ್ಧಶ್ರೀ ಎಥನಾಲ್ ಫ್ಯಾಕ್ಟರಿ ಮೇಲೆ ಗಲೀಜ್ ನೀರು ಬಿಡ್ತಕ್ಕಂಥದ್ದನ್ನ ಕೆಮಿಕಲ್ ನೀರು ಬಿಡ್ತಕ್ಕಂಥ ತಡೆಗಟ್ಟಬೇಕು. ಈ ಭಾಗದ ಜನರದು, ಪ್ರಾಣಿ ಪಕ್ಷಿಗಳದು, ದನ ಕರುಗಳು, ಎತ್ತು ಎಮ್ಮೆಗಳದು ಪ್ರಾಣ ಉಳಿಸ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾರೆ.